ಕೊನೆಯದಾಗಿ ಇವತ್ತಿನ ಕೇಂದ್ರ ಬಿಂದು geetha shivarajkumar ಅವರು ಮಾತಾಡಬೇಕು ಅಂತ.
ಎಲ್ಲರಿಗೂ ನಮಸ್ಕಾರ. ನನಗೆ ತುಂಬ ಸಂತೋಷ ಆಯಿತು ಶ್ರೀಕಾಂತ್ ಅವ್ರು ಫೋನ್ ಮಾಡಿದಾಗ ಹೀಗೆ ನಿರ್ಮಾಪಕರ ಸಂಘದಿಂದ ನನಗೆ ಸಪೋರ್ಟ್ ತೋರಿಸ್ತಾ ಇದ್ದಾರೆ ಅಂದಾಗ ನನಗೆ ಆಶ್ಚರ್ಯ ಕೂಡ ಆಯಿತು. ಯಾಕಂದರೆ ಈ ಥರ ಆಗ್ತಾ ಇರೋದು ಇದು ಮೊದಲನೇ ಬಾರಿ ಮೊದಲನೇ ಬಾರಿ ನಿರ್ಮಾಪಕರ ಸಂಘ, ವಾಣಿಜ್ಯ ಮಂಡಳಿ ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದು ಪೊಲಿಟಿಕಲ್ ಒಂದು ಇದಕ್ಕೆ ಎಲೆಕ್ಷನಿಗೆ ನಾನು ನಿಲ್ತಾ ಇರಬೇಕಾದ್ರೆ ಇದು ಯಾವ ಸಂಘದಿಂದನೂ ಯಾರಿಗೂ ಸಪೋರ್ಟ್ ಇಲ್ಲಿವರೆಗೂ ಮಾಡಿದ್ದಿಲ್ಲ. ಬಟ್ ಈ ಸರಿ ಮಾಡಿದ್ದಾರೆ. ಅದರಿಂದ ನಾನು ಅವ್ರಿಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಎನ್ ಎಂ ಸುರೇಶ್ ಅವ್ರಿಗೆ ಮತ್ತು ಎಲ್ಲರೂ ಎಲ್ಲರೂ ವಿತರಕರ ಸಂಘ, ಪ್ರದರ್ಕ ಪ್ರದರ್ಶಕರ ಸಂಘ ಎಲ್ಲರಿಗೂ. ಇನ್ನು ಶಿವಮೊಗ್ಗದಲ್ಲಿ ನಾನು ಒಂದು ಹತ್ತು ವರ್ಷದ ಹಿಂದೆ ಒಂದು ಎಲೆಕ್ಷನ್ ಫೇಸ್ ಮಾಡಿದೆ. ನನ್ನ ತಮ್ಮ ಯಾವಾಗಲೂ ನನ್ನ ಜೊತೆಗೆ ಇದರಲ್ಲಿ ಇದ್ದು, ಅದರಲ್ಲಿ ನಾನು ಏನೇ ಮಾಡಿದ್ರೂ ಏನೇ ಕಲ್ತಿದ್ರಿಂದನೂ ಮಧು ಮಧುನಿಂದನೇ ಕಲ್ತಿರೋದು ನಾನು. ಅಲ್ಲಿ ಶಿವಮೊಗ್ಗದಲ್ಲಿ ನಾನು ಫಸ್ಟ್ ಎಲೆಕ್ಷನಿಗೆ ನಿಂತಾಗ ನನಗೆ ನಮ್ಮ ತಾಯಿ ಮಾತಾಡಿದ್ರು. ಅವ್ರಿಗೆ ಅವಾಗ ಆರೋಗ್ಯ ಅಷ್ಟು ಚೆನ್ನಾಗಿರಲಿಲ್ಲ. ಅವ್ರಿಗೆ ಕೇಳಿದಾಗ ನಾನು shivarajkumar ಅವರಿಬ್ಬರೂ ಇದ್ವಿ, ಜೊತೆಲೇ ಇದ್ವಿ. ಅವ್ರ ಹತ್ರ ಮಾತಾಡಬೇಕಾದ್ರೆ ಅವರು ಹೇಳಿದಾಗ ನನಗೇನು ಅನ್ನಿಸ್ಲಿಲ್ಲ. ನನಗೆ ನನಗೇನು ಈ ಭಯ ಅದೆಲ್ಲ ಏನೂ ಆಗಲ್ಲ ಎಲೆಕ್ಷನಿಗೆ ನಿಲ್ಲೋದು ವಿಷಯಕ್ಕೆ, ಅದಕ್ಕೆಲ್ಲ ನಾನು ಏನಕ್ಕೂ ಹೆದರೋದೇ ಇಲ್ಲ ನಾನು. ಇನ್ಫ್ಯಾಕ್ಟ್ ಲಾಸ್ಟ್ ಎಲೆಕ್ಷನಲ್ಲಿ ಕೆಲವ್ರನ್ನ ಹೆದರಿಸ್ಬಿಟ್ಟೆ ಬಂದ್ವಿ ಅಂತ ಕಾಣುತ್ತೆ ನಾವು. ಸೊ ಈ ಈ ಎಲೆಕ್ಷನ್ ಕೂಡ ನಾನು ಧೈರ್ಯವಾಗಿ ಹೋಗಿ ಮಾಡ್ತೀನಿ ನಾನು. ಆಮೇಲೆ ಗೆಲ್ತೀನಿ ಅನ್ನೋ ನಂಬಿಕೆ ಅಂತೂ ಇದೆ. ಆದರೆ ನಾನೆಲ್ಲರಿಗೂ ಈಗ ಹೇಳ್ದಂಗೆ ನಾನು ಚಲನಚಿತ್ರಕ್ಕೆ ವಾಯ್ಸ್ ಆಗಿ ನಿಂತ್ಕೋಬೇಕಂದ್ರೆ ನಾನು ಗ್ಯಾರಂಟಿ ಅದನ್ನ ಮಾಡ್ತೀನಿ. ಎಲ್ಲರೂ ಎಲ್ಲರೂ ಇವತ್ತು ಬಂದು ಇಷ್ಟೊಂದು ಸಪೋರ್ಟ್ ಕೊಟ್ಟಿರೋದು ನನಗೆ ಭಾಳ ಸಂತೋಷ. ನಾನು ಆಮೇಲೆ ಚಲನಚಿತ್ರಕ್ಕೂ ಧ್ವನಿಯಾಗಿರ್ತೀನಿ, ನಮ್ಮ ಶಿವಮೊಗ್ಗಕ್ಕೂ ಕೂಡ ನಾನು ಧ್ವನಿಯಾಗಿರ್ತೀನಿ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮಹಿಳೆಯರು, ನಮ್ಮ ಹೆಣ್ಣು ಮಕ್ಕಳಿಗೆ ಪರವಾಗಿ ನಾನು ಇರ್ತೀನಿ ಅಂತ ಹೇಳ್ಬಿಟ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಆಮೇಲೆ ವೇದಿಕೆ ಮೇಲಿರುವ ಎಲ್ಲರಿಗೂ ನನ್ನ ನಮಸ್ಕಾರ. ತುಂಬ thanks. ಇವತ್ತು ನಾನು ನನಗೆ ನನಗೆ ತುಂಬ ಹೃದಯ ತುಂಬಿ ಬಂದಂಗಾಯಿತು. ಯಾಕಂದರೆ ಶ್ರೀಕಾಂತ್ ಹೇಳಿದಾಗ ನನಗೆ ಏನಂತಲೇ ಫಸ್ಟಿಗೆ ಅರ್ಥ ಆಗಲಿಲ್ಲ ನನಗೆ. ಆಮೇಲೆ ನಾನು ಅವ್ರ ಹತ್ರ ಹೇಳಿದೆ, ಹಿಂಗೆ ಶ್ರೀಕಾಂತ್ ಹೇಳಿದ್ರು ಅಂತ ಹೇಳ್ಬಿಟ್ಟು. ಸೊ ತುಂಬ thanks, ತುಂಬ thanks. Srikanth ಕೂಡ ಸ್ಪೆಷಲ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.